Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೋಡಿ, ಕುಕ್ಕೆಗೆ ಬಂದಿದ್ದೀನಿ. ನೋಡಿ, ಬಂದು ಬಿಸಿಲಿಗೆ ಬಸ್ಸಲ್ಲೇ ಆಗ್ತಿರ್ಲಿಲ್ಲ. ಏ ನಾಯಿ ಬರ್ತಿದ್ದೆ ಜನ, ಗೋಕುಲ್ ಇಲ್ಲಿ ಹಿಡಿಯೋಕ್ಕೆ ಆಗ್ತಿಲ್ಲ, ಓಡ್ತಾನೆ ಹಂಗೆ. ಅವ್ರಜ್ಜಿ ನಾನು ಸ್ವಲ್ಪ ಹೊತ್ತು ಕುತ್ಕೊಳ್ತೀನಿ, ಓಡಾಡ್ಬಿಟ್ಟು ಬಾ ಅಂತ. ಓಡಾಡಕ್ಕಂತಲ್ಲ, ಗೋಕುಲ್ಗೆ ಬೇಬಿ ರಬ್ ತೊಗೊಂಬರಕ್ಕೆ ಹೋಗ್ತಾ ಇದ್ದೀನಿ. ಮಳೆ ಬೇರೆ ಮತ್ತೆ ಮೋಡ ಥರ ಆಗಿದೆ ಅಲ್ಲ, ಮತ್ತು ಕೋಲ್ಡ್ ಆಗಿಬಿಟ್ರೆ ತಣ್ಣೀರು ಸ್ನಾನ ಬೇರೆ ಮಾಡಿಸೋದು. ಅಪ್ಪ, ಇಲ್ಲಿ ಕುಕ್ಕೆಯಲ್ಲಿ ಎಷ್ಟು ರೂಮು ರೇಟು ಅಂದರೆ ನಿಂತ್ಕೊಳ್ಳೋಂಗಿಲ್ಲ ರೂಮ್ ಮುಂದೆ, ಅಷ್ಟೊಂದು ರೇಟ್ ಇದೆ. ಅದಕ್ಕೋಸ್ಕರನೇ ಬೇಬಿ ರೆಪ್ ತೊಗೊಂಡು ದೇವಸ್ಥಾನದ ಹತ್ರ ಮಲ್ಕೊಳ್ಳೋದು. ಏನು ಮತ್ತು ಬೆಳಗ್ಗೆ ಇವತ್ತು ಮಧ್ಯಾಹ್ನಕ್ಕೆ ಹೋಗಿದ್ವಿ ನಾವು ಕೇಳೋದಕ್ಕೆ, ಗುಂಡು 1 ಗಂಟೆ ಲಾಸ್ಟ್ ಅಂತೆ. ಅದಕ್ಕೇ ಇವಾಗ ಬೆಳಗ್ಗೆ ಗುಂಡು ಮಾಡಿಸೋದು ಗೋಕುಲ್ಗೆ. ಅಲ್ಲಿವರೆಗೂ ಮತ್ತೆ ನೆಗಡಿ ಆಗುತ್ತೆ, ನೀರಲ್ಲೆಲ್ಲ ಆಟ ಆಡ್ತಾನಲ್ವಾ. ಮೋಡ ಬೇರೆ ತುಂಬ ಆಗಿದೆ, ಮೋಡ ಥರ ಆಗಿದೆ. ಅದಕ್ಕೆ ಬೇಬಿ ರಬ್ ತೊಗೊಳ್ಳೋಣ ಅಂತ. ಇವನು ಹಿಡಿಯೋಕ್ಕಾಗ್ತಿಲ್ಲ ಜನಗಳ ಮಧ್ಯೆ. ಹಸು ನೋಡಿ ಎಷ್ಟು ಚೆನ್ನಾಗಿದೆ, ಹಿಡಿಯೋಕ್ಕೆ ಆಗಲ್ಲ ಗೋಕುಲ್ನ ಇಲ್ಲಿ, ಅಷ್ಟು ಚೆನ್ನಾಗಿದೆ. ಜಾಸ್ತಿ ಜನ ಇದ್ದಾರೆ ಫ್ರೆಂಡ್ಸ್ ಈ ಸರಿ ಇಲ್ಲಿ ಕುಕ್ಕೆಯಲ್ಲಿ ಕೂಡ. ಧರ್ಮಸ್ಥಳದಲ್ಲಿ ಬಂದವರು ಆಲ್ಮೋಸ್ಟ್ ಇಲ್ಲಿ ಒಬ್ಬೊಬ್ರು ಬರ್ತಾರೆ, ಒಬ್ಬೊಬ್ರು ಬರಲ್ಲ. ಆದರೆ ಈ ಸರಿ ತುಂಬ ಜನ ಬಂದಿದ್ದಾರೆ. ಎಷ್ಟು ಜನ ಅಂದರೆ ಸಕ್ಕ ಜಾತ್ರೆ ಥರನೇ ಇದೆ ಇಲ್ಲಿ. ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ಗೋಕುಲ್ ಗುಂಡಾಗಿದ್ದಾನೆ. ಹಾಯ್ ಜನ, ನಿನ್ನೆ ಬಂದು ಮಾಡಲ್ಲ ಅಂತ ಬೆಳಗ್ಗೆ ಲಾಸ್ಟ್ ಅಂತ ಹೇಳಿದ್ರು. ಅವ್ನಿಗೆ ಓಡಾಡೋದೇ ಒಂದು ಚಿಂತೆ ಆಗೋಗೈತೆ. ಹಂಗಾಗಿ ಇವತ್ತು ಬೆಳಗ್ಗೆನೇ ಸ್ನಾನ ಮಾಡಿಸಿ ಒಳಗೆ ಹೋಗಲಿಲ್ಲ, ಜಾಸ್ತಿ ಜನ ಅಲ್ಲೂ ಒಂಥರ ಜಾಸ್ತಿ ಜನ ಇರ್ತಾರೆ, ಅಷ್ಟೊಂದು ಇದಿರಲ್ಲ ಅಂತ ಇಲ್ಲೇ ರೂಮಲ್ಲಿ ರೆಡಿ ಆಗಿಬಿಟ್ಟು ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಗೋಕುಲ್ ನೋಡಿ ಎಷ್ಟು ದೂರ ಹೋಗಿದ್ದಾನೆ ಅವಾಗಲೇ. ಅಲ್ಲಿ ನೋಡಿ ಗೋಕುಲ್ ಎಷ್ಟು ದೂರ ಹೋಗಿದ್ದಾನೆ. ಗುಂಡೂರಾವ್ ಗುಂಡೂರಾವ್ ಆಗಿದ್ದಾನೆ ಗೋಕುಲ್. ಅಮ್ಮ ತುಂಬ ಜನನೇ ಇದ್ದಾರೆ, ದೇವಸ್ಥಾನಕ್ಕೆ ಹೋಗಬೇಕು. 10 ಗಂಟೆ ಆಗಿದೆ ಫ್ರೆಂಡ್ಸ್, ಇನ್ನೂ ಏನು ತಿಂಡಿ ಇಲ್ಲ. ಫಸ್ಟ್ ಹೋಗಿ ಪೂಜೆ ಮಾಡ್ಕೊಂಡು ಅದಾದಮೇಲೆ ಬೇರೆ ಕೆಲಸ. ಎಷ್ಟು ಜನ ಗೊತ್ತಾ, ಇಷ್ಟು ಜನ ನಂಗೆ ಕುಕ್ಕೆಯಲ್ಲಿ ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇರ್ತಿದ್ರು ಮೀಡಿಯಮ್ ಆಗಿರ್ತಿದ್ರು, ಇವಾಗ ಜಾಸ್ತಿ ಧರ್ಮಸ್ಥಳಕ್ಕೆ ಜಾಸ್ತಿ, ಅಲ್ಲಿ ರೂಮ್ ಕೂಡ ಸಿಗ್ತಿಲ್ಲ. ಹೊರಗಡೆನೆ ಒಳ್ಳೆ ರೂಮಲ್ಲಿ ಇರೋಷ್ಟು ಜನ ಹೊರಗಡೆ ಇದ್ದಾರೆ. ಹಂಗಾಗಿ ಅಲ್ಲಿರೋರೆಲ್ಲ ಇಲ್ಲಿಗೆ ಬರ್ತಾರಲ್ಲ ಪೂಜೆ ಮಾಡ್ಕೊಂಡು ಹೋಗೋಕ್ಕೆ, ಹಂಗಾಗಿ ತುಂಬ ಜನ. ಫ್ರೆಂಡ್ಸ್ ನೋಡಿ ತೇರು ಎಣಿತಾ ಇದ್ದಾರೆ ನಿನ್ನೆಯಿಂದ. ಅದು ಮೇಲೆ ಎಲ್ಲ ನಿನ್ನೆ ರೆಡಿ ಮಾಡಿದ್ದಾರೆ. ಹಾಂ, ರೆಡಿ ಮಾಡ್ತಾರೆ, ಹೌದು. ಹೋದ ಸರಿನೂ ರೆಡಿ ಮಾಡ್ತಾ ಇದ್ರು, ನಾವು ಬಂದಾಗ ರೆಡಿ ಆಗಿತ್ತು ಆಲ್ರೆಡಿ, ಅದೇನೋ ಮಾಡ್ತಾಯಿದ್ರು. ಇಲ್ಲಿ ನೋಡಿ, ದೇವಸ್ಥಾನ ನೋಡಿ, ಇಲ್ಲೊಂದು ತೇರಿದೆ, ಅವಾಗಲೇ ರೆಡಿ ಆಗಿದೆ ಇದು ಕುಕ್ಕೆ ದೇವಸ್ಥಾನ. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಇಲ್ಲೂ ಅಷ್ಟೇ, ಧರ್ಮಸ್ಥಳದಲ್ಲೂ ಅಷ್ಟೇ, ಹೊರಗೆ ಹೊರಗೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ತೆಂಗಿನಕಾಯಿ ಕಾಯಿ ತಗೊಳ್ತಾ ಇದ್ದೀವಿ. ಕಾಯಿ ತಗೊಂಡು ಒಳಗಡೆ ಪ್ರಸಾದ ಚೀಟಿ ತಗೊಳ್ಳೋದಷ್ಟೇ. ಅಮ್ಮ ಬೇಕಾ? ಶೋಭ ಆಯ್ ಮಾಡು, ಆಯ್ ಮಾಡು, ಮಮ್ಮ ಕೊಡಿಸ್ತೀನಿ. ತಿನ್ನು, ಎರಡೆರಡು ಐಸ್, ಮೂರು ಮೂರು ಐಸ್ ತಿನ್ನು, ನಿಮ್ಮ ಅಪ್ಪಂಗೆ ಕಳಿಸ್ತೀನಿ ಆಯಿತಾ? ನೀವು ಒಂದು ಐಸು ಒಂದು ಕೋನು ತಿಂದಿದೆಯಲ್ಲ ಇಲ್ಲಿ, ಕಳಿಸ್ತೀನಿ. ಇನ್ನು ಎಷ್ಟು ಬೇಕು? ಇನ್ನು ಐದು ಬೇಕಾ? ಬೆಳಗ್ಗಿಂದ ಸೇರಿದ ಮೇಲೆ ಕಲ್ಲಂಗಡಿ, ಮಜ್ಜಿಗೆ, ಇವಾಗ ಕೋನ್ ಐಸು, ಇವಾಗ ಒಂದು ಮಾಮೂಲಿ ಐಸು ಇಷ್ಟು ಹೋಗಿದಾವೆ ಇವಾಗ. ತಿನ್ನು ತಿನ್ನು, ಕಳಿಸ್ತೀನಿ ನಿಮ್ಮ ಅಪ್ಪಂಗೆ ಕಳಿಸ್ತೀನಿ ಇರು. ಕಳಿಸ್ಲಾ?
ಅದನ್ನ ಗಲೀಜು ಮುಟ್ಬಾರ್ದು.
ಏ ಗುಂಡ, ಇಲ್ಲೋಡು ಇಲ್ಲೋಡು ಜಣಿ, ಆಯ್ ಮಾಡು.
ಹೊಟ್ಟೆ ತಣ್ಣಗಾತಲ್ಲ ಈಗ, ಆಯ್ ಮಾಡ್ತಾನೆ.
ಜಣ ಇಲ್ಲೋಡಮ್ಮ, ಜಣ ಇಲ್ಲೋಡು. ಓಯ್ ಟೀ ತಗೊಳ್ರಿ, tea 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 tea. Friends, tea ಒಂದು ಕುಡಿದ್ವಿ. ಗೋಕುಲ್ಗೆ ಏನಾದರೂ ಕೊಡ್ಸೋಣ ಅಂದರೆ ಗೋಳಿ ಬಜೆ ಬಿಟ್ಟು ಇನ್ನೇನಿರಲಿಲ್ಲ. ಮಸಾಲ ಪುರಿ ಆ ಥರದ್ದಿತ್ತು, ಅವ್ನು ತಿನ್ನಲ್ಲ ಅಂದ್ಬಿಟ್ಟು ಟೀ ಒಂದು ಕುಡಿಸ್ಬಿಟ್ಟು ನಾವಿರೋ ಹತ್ರ ಹೋಗೋಣ, ಅಲ್ಲಿ ಚೆನ್ನಾಗಿ ಸಿಗುತ್ತೆ. ಇಲ್ಲಿ ಸುಮ್ಮನೆ ಪಾರ್ಕಲ್ಲಿ ಓಡಾಡೋಣ ಅಂತ ಬಂದ್ವಿ. ಮಳೆ ಸ್ಟಾರ್ಟ್ ಆಯಿತು ನೋಡಿ. ಮಳೆ ಮಳೆ ಬರಲ್ಲ ಬರಲ್ಲ ಅಂತ ಮಳೆ ಬರ್ತಾ ಇದೆ.
ಚಳಿಗಾಲಕ್ಕೆ ಮಳೆ ಬರ್ತೈತೆ.
ಚಿಕ್ಕದಾಗಿ ಅಷ್ಟೊಂದು ಜೋರೇನಿಲ್ಲ, ಬರ್ತಾ ಇದೆ ಒಟ್ನಾಗೆ.
ನನಗೆ ಹತ್ಕೊಂತೈತಪ್ಪ.
ಗುಂಡರಾವ್ ಗುಂಡಣ ಗುಂಡಣ ಅಲ್ವೇನಮ್ಮ?
ಏ ಹಿಡ್ಕತೈತಿ ಈಗ ಅದು.
ಮೆತ್ತಗಿದೆ ತಲೆ, ಕೆನ್ನೆ ಅಷ್ಟು ಸಾಫ್ಟ್ ಆಗಿದೆ. Baby baby shop, baby baby shop. ಬಾಯ್ ಮಾಡು ಜನ, ಬಾಯಲ್ಲಿ ಬೆಳ್ಳಿ ಕಬಡ್ಡಿ. ಹಾಂ, ಅದು ಕೊಡಿಸ್ಬೇಕಾ? ಬಾಯ್ ಮಾಡು, ಕೊಡಿಸ್ತೀನಿ.
ಬಾ.
ಫ್ರೆಂಡ್ಸ್, ಬೆಂಗ್ಳೂರಿಗೆ ಹೋಗೋಕ್ಕೆ ರೆಡಿ ಆದ್ವಿ. ಬೆಳಗ್ಗೆ ಇವಾಗೊಂದು 6:45 7 ಗಂಟೆ ಆಗಿದೆ. ಲಿಬ್ಬ ಹಚ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದಾರೆ ನಿಮಗೆ ಗೋಕುಲ್. ಅಮ್ಮ ಬ್ಯಾಗೆಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ. ಮಳೆ ಸಿಕ್ಕಾಪಟ್ಟೆ ಮಳೆ, ರಾತ್ರಿ ಒಳಗಡೆ ಮಲ್ಕೊಂಡಿದ್ವಿ ದೇವಸ್ಥಾನದ ಒಳಗಡೆ. ಸಿಕ್ಕಾಪಟ್ಟೆ ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ಬಿಸಿಲೇ ಇಲ್ಲ ಇವತ್ತು. ಡೈಲಿ ಎಷ್ಟು ಬಿಸಿಲಿರೋದು, ಇವತ್ತು ಬಿಸಿಲಿಲ್ಲ. ಇನ್ನೇನು ಹೊರಡ್ತಾ ಇದೀವಿ ನಾವು ಕೂಡ. ಟಿಫಿನ್ ಮಾಡಲ್ಲ, ಟೀ ಕುಡ್ಕೊಂಬಂದ್ವಿ. ಇವಾಗ ಏನಾದರೂ ಇಡ್ಲಿ ಏನಾದರೂ ಪಾರ್ಸೆಲ್ ತೊಗೊಂಡೋಗಿ ತಿನ್ನೋಣ ಅಂತ. 9 ಗಂಟೆಗೆ ಟ್ರೈನ್ ಇದೆ ಅಂತೆ, ಹೋಗ್ಬೇಕು ಇವಾಗ.
ಹೈ ಬಾಯ್
ನಡಿ ಹೋಯ್ತು ಹೋಗು.
ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಹೆಂಗೆ ಹವೆ ಓಡ್ತಾ ಇದೆ, ಮಂಜು ಮಂಜು ಹೊಗೆ ಥರ ಬರ್ತಾ ಇದೆ. ಸಖತ್ ಮೋಡ ಮುಚ್ಕೊಂಡು, ಒಳ್ಳೆ ಮೋಡನೇನೋ ಅದರಿಂದ ಬರ್ತಾ ಇರೋದು ಅನ್ನೋ ಥರ ಕಾಣಿಸ್ತಾ ಇದೆ. ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿ ಹೊರಡ್ತಾ ಇರೋದು ಇವಾಗ. ಹೋಗಿ ಇಡ್ಲಿ ಪಾರ್ಸಲ್ ತಗೊಂಡು ಇಲ್ಲಿ ತೇರು ಎಣಿತಾ ಇದ್ದಾರೆ ನೋಡಿ. ಮಾವ ಒದಿಯಂಗೈತೆ ಬಾರೆ ಜನ ಬಾ. ನೋಡಿ ಹೆಂಗೆ ಮಂಜು ಹೆಂಗೆ ಇದಾಗ್ತಾ ಇದೆ.
ಹೋಗಿ ಬಂದಂಗೆ ಬರ್ತದೆ.
ಹ್ಞೂ, ಹೊಗೆ ಬಂದಂಗೆ ಬರ್ತೈತೆ ನೋಡಮ್ಮ. ಇಷ್ಟೆಲ್ಲ ಇದ್ರೂ ಅಷ್ಟು ಸೆಕೆ.